ರಾಜಕೀಯದಲ್ಲಿ ಭಾರತ ದೇಶಕ್ಕೆ ಒಂದು ಮಾದರಿಯಾಗಿ ನಿಷ್ಠೆ ರಾಜಕಾರಣಿ ಅನ್ನೋದನ್ನು ಏನಾದರೂ ಒಂದು ಸಿಂಬಲ್ ಅಂತ ತಗೊಂಡ್ರೆ ಅದು ಡಿ ಕೆ ಶಿವಕುಮಾರ್ ಸಾಹೇಬರು. ಇವತ್ತು ಅವ್ರು ಪಡಬಾರ್ದ ಕಷ್ಟಗಳನ್ನೆಲ್ಲ ಬಿ ಜೆ ಪಿಯವ್ರು ಕೊಟ್ಟರು. I T raid ಮಾಡಿಸಿದ್ರು, ಇ ಡಿ ರೇಡ್ ಮಾಡಿಸಿದ್ರು, ಸಿ ಬಿ ಐ ರೇಡ್ ಮಾಡಿಸಿದ್ರು, ಕೊನೆಗೆ ಜೈಲ್ಗೂ ಕಳಿಸ್ಕೊಟ್ರು. ಅದಕ್ಕಿಂತ ಕಷ್ಟ ಇನ್ನೇನಿದೆ? ಅಂಥ ಒಂದು ಕಷ್ಟದ ಪರಿಸ್ಥಿತಿಲೂ ಸಹ ನಾನು ನನ್ನ ತಾಯಿ ಪಕ್ಷ ಕಾಂಗ್ರೆಸ್ಸು, ಯಾರು ಎಷ್ಟೇ ಕಷ್ಟಪಟ್ಟರು ನಾನು ಆ ಪಾರ್ಟಿಲಿ ಇರ್ತೇನೆ ಅಂತೇಳಿ ನಿಷ್ಠೆನ ತೋರಿಸಿ ಇವತ್ತು ನಮಗೆಲ್ಲರಿಗೂ ಒಂದು ಮಾದರಿ ಆಗಿರೋಂಥ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ನಮಗೆಲ್ಲ ಹೆಮ್ಮೆ ಇದು. ನಾನೊಬ್ಬ ಸಂಬಂಧಿಯಾಗಿ ಮಾತಾಡ್ತಿಲ್ಲ, ನಾನು ಒಬ್ಬ ಕಾರ್ಯಕರ್ತನಾಗಿ ಕೆಳ ಹಂತದಲ್ಲಿ ನಮ್ಮ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರವರ ನಡೆ, ಅವರ ಕಾರ್ಯವೈಖರಿಗಳು, ಅವರು ಹೇಳಿದಂಥ ಉಪದೇಶಗಳು ಅದನ್ನೆಲ್ಲ ನೋಡಿ ಹೇಳ್ತಾ ಇದ್ದೇನೆ. ಎಷ್ಟೇ ಇನ್ನೂ ಹತ್ತಾರು ಕಷ್ಟಗಳು ಬರಲಿ, ಎಷ್ಟೇ ಆಸೆಗಳು ಬರಲಿ, ಯಾವುದೇ ಕಾರಣಕ್ಕೂ ಅವರು Congress is my blood, Congress is my life, my last breath is in Congress ಅಂತ ಹೇಳಿರೋಂಥ ಮಾತನ್ನು ನಾನು ಆ ಒಂದು ಹತ್ತಿರದಿಂದ ನೋಡಿರೋಂಥ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಹೇಳ್ತೇನೆ, ಕಾಂಗ್ರೆಸ್ ಅವ್ರ ರಕ್ತದಲ್ಲಿರೋದ್ರಿಂದ ಇವೆಲ್ಲ ಮಾತುಗಳಿಗೆ ನಾವ್ಯಾವುದಕ್ಕೂ ಬೆಲೆ ಕೊಡದಲೆ ಈ ಹಗುರವಾದಂಥ ಹೇಳಿಕೆಗಳನ್ನು ಮಾತಾಡಬಾರ್ದು ಅಂತ ನಾನು ಅವರಲ್ಲೂ ಕೇಳ್ಕೊತೀನಿ. ನಾನು
ಈಗ ರಾಜಣ್ಣವರೇ
ಅಲ್ಲ, ಈಗ ರಾಜಣ್ಣ ಅವರು ಬಿಜೆಪಿಗೆ ಹೋಗ್ತಾರೆ ಅಂತೇಳಿ ಮಾಗಡಿ ಶಾಸಕರು ಹೇಳಿದ್ದಾರೆ. ತಾವು ಅದೇ ಜಿಲ್ಲೆಯವರು, ರಾಜಣ್ಣ ಅವ್ರನ್ನ ಬಹಳ ಹತ್ರದಿಂದ ಬಲ್ಲವರು. ಸಚಿವ ಸ್ಥಾನದಿಂದ ಅವರು ವಜಾ ಮಾಡಿದ್ಮೇಲೆ ಆ ರೀತಿ ಬೆಳವಣಿಗೆ ಏನಾರು ಇದೆಯಾ? ಬಿಜೆಪಿ ಅವರು ಸಂಪರ್ಕ ಮಾಡಿದಾರಾ, ಹೋಗ್ತಾರಾ, ಏನ್ ಸರ್?
ಸೌಂಡು ನಾನು ಹೇಳ್ತಿರೋದು ನನ್ನ ಇತಿಮಿತಿಲಿ ನನ್ನ ತಿಳಿದಿರೋಂಥ ಮಾತಲ್ಲಿ ನಾನು ಹೇಳ್ಬೋದು. ಬೇರೆಯವ್ರ ಬಗ್ಗೆ ಎಲ್ಲ ನಾನು ಅದನ್ನು ಅವ್ರವ್ರ ಕಾಮೆಂಟ್ಸ್ಗಳು ನೀವು ಅವ್ರವ್ರನ್ನೇ ಕೇಳಬೇಕು. ರಾಜಣ್ಣವರು ನಮ್ಮ ತುಮಕೂರು ಜಿಲ್ಲೆಗೆ ಹಿರಿಯ ನಾಯಕರು, ಅವ್ರ ಬಗ್ಗೆ ಗೌರವ ಇದೆ. ಅವರು ಬೇರೆ ಪಕ್ಷದಲ್ಲಿ ಹೋಗಿ ಬಂದು ಮಧ್ಯದಲ್ಲಿ ಹೋಗಿ ಬಂದಿದ್ದರು ಒಂದು ಇತಿಹಾಸ ಇದ್ದರೂ ಸಹ ನನ್ನ ಅನಿಸಿಕೆ ಪ್ರಕಾರ ಆ ಥರದ್ದೆಲ್ಲ ನಿರ್ಧಾರ ತೆಗೆದುಕೊಳ್ಳಲ್ಲ ಅಂತ ನಾನು ಅನ್ಕೋತೇನೆ. ನಾನು
ಅಲ್ಲ, ಪ್ರಯತ್ನಗಳು ಮಾಡ್ತಾ ಇದಾರ ಬಿಜೆಪಿ ಅವರು ಸರ್?
ಅವರೇ ಯಾವುದೋ ಒಂದು ಇಷ್ಟೇ ಇದರಲ್ಲಿ ವೇದಿಕೆಯಲ್ಲಿ ಹೇಳಿದ್ದಂಥ ಮಾತನ್ನು ನನಗೂ ಯಾರೋ ಹೇಳಿದ್ರು. ಬೇರೆ ಪಕ್ಷದವರು ನಮ್ಮ ಪಕ್ಷನ ಹೊಡಿಲಿಕ್ಕೆ ಪ್ರಯತ್ನ ಮಾಡ್ಬೋದು, ಅದು ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ನಾನು
ಅವರ ವಜಾ ಹಿಂದೆ ಕೆಲವರು ಷಡ್ಯಂತ್ರ ಇದೆ. ಅದನ್ನ ದೆಹಲಿ ತನಕ ಹೋಗಿ ಸುಮಾರು ಹತ್ತು ಸಾವಿರ ಜನನ ಸೇರಿಸಿ ಜಂತರ್ ಮಂತರ್ಲಿ ಪ್ರತಿಭಟನೆ ಮಾಡಿ ಹೈಕಮಾಂಡ್ಗೆ ಮನವರಿಕೆ ಮಾಡಿಕೊಟ್ಟು ಮತ್ತೆ ಅವ್ರನ್ನ ವಾಪಸ್ ತಗೋಬೇಕು ಅನ್ನುವಂಥ ಒಂದಷ್ಟು ಪ್ರಯತ್ನಗಳು ಸ್ವಾಮೀಜಿಗಳ ಮಟ್ಟದಲ್ಲಿ, ವಾ- ಸಮುದಾಯದ ಮಟ್ಟದಲ್ಲಿ ನಡೀತಾ ಇದೆ.
ಈಗ ನಾನು ಒಬ್ಬ ಸಣ್ಣವನಾಗ್ತೇನೆ. ಇವತ್ತು ಆ ವಿಚಾರದಲ್ಲಿ ಹೈಕಮಾಂಡಲ್ಲಿ ನಡೆಯೋ ಮಾತುಗಳು ಮತ್ತು ದೊಡ್ಡ ಹಂತದಲ್ಲಿ ನಡೆಯೋ ಮಾತುಗಳಿಗೆ ನಾವೆಲ್ಲ ಉತ್ತರ ಕೊಡೋಷ್ಟು ದೊಡ್ಡನಲ್ಲ ನಾನು. ಎಲ್ಲೋ ಒಂದು ಕಡೆ ಇವತ್ತು ಹೈಕಮಾಂಡ್ ಅವರೇ ಮಂತ್ರಿ ಮಾಡಿರ್ತಾರೆ, ಹೈಕಮಾಂಡ್ ವಿರುದ್ಧ ಕೆಲವು ಮಾತುಗಳು ಆಡಿದ್ದಾರೆ ಅನ್ನೋದಕ್ಕೋಸ್ಕರ ವಜಾ ಮಾಡಿದ್ದಾರೆ ಅಂತ ತಿಳಿದಿರೋಂಥ ವಿಚಾರ. ಸೊ ಅದನ್ನು ಮುಂದಿನ ದಿನ ಕರೆಕ್ಷನ್ ಆದರೆ ಹೈಕಮಾಂಡ್ ಅವ್ರು ನಿರ್ಧಾರ ತೆಗೆದುಕೋಬೋದನೋ ಅಂತ ಅನಿಸುತ್ತೆ. ಅವರು ಹೋಗಿ ದೆಹಲಿಲಿ ಹೈಕಮಾಂಡ್ ಮುಂದೆ ಮನವರಿಕೆ ಮಾಡೋಂಥದ್ದು ಎಲ್ಲರೂ ಸಾಧಾರಣ ಮಾಡೇ ಮಾಡ್ತಾರೆ. ಮಾಡೋದ್ರಲ್ಲಿ ತಪ್ಪೇನಿದೆ, ಮಾಡಲಿ.
ಇಲ್ಲ, ಈ ಸೆಪ್ಟೆಂಬರ್ ಕ್ರಾಂತಿ ಅನ್ನೋದು ಅದೇ ಅಂತ ಹೇಳಿ ರಾಜೇಂದ್ರ ಹೇಳ್ತಾ ಇದ್ದಾರೆ.
ಏನು ಸೆಪ್ಟೆಂಬರ್ ಕ್ರಾಂತಿ?
ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಒಂದು ಟೀಮ್ ಜೊತೆಗೆ ಬಿಜೆಪಿಗೆ ಸೇರಿ ಅಲ್ಲಿ ಸಿ ಎಂ ಆಗ್ತಾರೆ.
ರಾಜೇಂದ್ರವರು ದೊಡ್ಡ ರಾಜಕಾರಣಿ, ರಾಜೇಂದ್ರ ಅವ್ರ ಬಗ್ಗೆ ಮಾತಾಡೋಷ್ಟು ನಾನು ದೊಡ್ಡನಲ್ಲ. ಯಾವತ್ತು ಅವ್ರಿಗೆ ಎಮ್ ಎಲ್ ಸಿ ಅಲ್ಲಿ ಚುನಾವಣೆಯಲ್ಲೂ ಸಹ ನಾನು ಸಹಕಾರ ಕೊಟ್ಟಿದ್ದೇನೆ. ಆದ್ದರಿಂದ ನಾನು ಅವರ ಹೇಳಿಕೆಗಳಿಗೆಲ್ಲ ಪ್ರತ್ಯುತ್ತರ ಕೊಡೋಂಥಷ್ಟು ದೊಡ್ಡನಲ್ಲ ನಾನು. ನೀವು ಅವ್ರನ್ನೇ ಕೇಳಿ. ಒಟ್ಟಿನಲ್ಲಿ ಇಡೀ ಒಂದು ಕರ್ನಾಟಕ ರಾಷ್ಟ್ರ ರಾಜ್ಯ ಮತ್ತು ಭಾರತ ದೇಶದಲ್ಲೇ ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬ್ರವರ ಬಗ್ಗೆ ಲಾಯಲ್ಟಿ ಬಗ್ಗೆ ಕ್ವಶನ್ ಮಾಡೋರು ಯಾರೂ ಇಲ್ಲ. ಯಾಕೆಂದರೆ ಅವರು ಇವತ್ತು ಇತಿಹಾಸ ತೋರಿಸಿದ್ದಾರೆ, ಸಾಕ್ಷಿ ತೋರಿಸಿದ್ದಾರೆ, ಇವತ್ತು ಅವ್ರ ಹಿಂದೆ ಹಿಸ್ಟ್ರಿ ಇದೆ. ಸೊ ಹಾಗಾಗಿ ಅದೆಲ್ಲ ಅವ್ರು ಪ್ರಶ್ನೆ ಮಾಡೋ ಮಾಡ್ತಾರೆ ಅಂತಂದರೆ ನಾನು ಅವ್ರ ಬಗ್ಗೆ ಏನು ಹೇಳೋದು ಅಂತ ನನಗೂ ಗೊತ್ತಾಗ್ತಿಲ್ಲ ನನಗೆ.
ಅಲ್ಲ, ಅವ್ರ ಲಾಯಲ್ಟಿಗೆ ಅವರ ಶ್ರಮಕ್ಕೆ ಪ್ರತಿಫಲ ಸಿಗದೆ ಇದ್ರೆ, ಆ ಸ್ಥಾನಮಾನ ಸಿಗದೆ ಇದ್ರೆ ಕಾಂಗ್ರೆಸ್ ಅಲ್ಲಿ ಅಂದ್ರೆ ಅವ್ರ ಬ್ಲಡ್ ಅಲ್ಲಿ.
ರೀ, ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಆಗಬೇಕು ಅಂತ ಪ್ರತಿಯೊಬ್ಬ ಕಾರ್ಯಕರ್ತನೂ ಕೇಳ್ತಾ ಇರೋದ್ರಲ್ಲಿ ಅರ್ಥ ಇದೆ. ನಾನು ಸಹ ಇವತ್ತು ಡಿ ಕೆ ಶಿವಕುಮಾರ್ ಸಾಹೇಬರು ಮುಖ್ಯಮಂತ್ರಿ ಮುಂದಿನ ದಿನದಲ್ಲಿ ಆಗ್ತಾರೆ ಅನ್ನೋದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಬಯಸ್ತೇನೆ. ಅಷ್ಟಕ್ಕೆ ಸೀಮಿತ ನಾನು. ಅದು ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ಅವ್ರು ತೆಗೆದುಕೋತಾರೆ ಅದನ್ನು ನಿರ್ಧಾರನ ಎಲ್ಲರೂ ಒಗ್ಗೂಡಿ ತೆಗೆದುಕೊಳ್ಳೋಂಥ ನಿರ್ಧಾರನ ಮಾಡ್ತಾರೆ. ಸೊ ಅದ್ರ ಬಗ್ಗೆ ನಾನು ಕಾಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ಇವತ್ತು ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನಮ್ಮ ಸರ್ಕಾರ ಬಡವ್ರ ಬಗ್ಗೆ ಸೇವೆ ಮಾಡೋಂಥದ್ದು, ಬಡವ್ರ ಬಗ್ಗೆ ಅವರ ಸ ಪರಿ ಸಮಸ್ಯೆಗಳನ್ನು ಸ್ಪಂದಿಸುವಂಥ ಚಿಂತನೆಯಲ್ಲಿ ನಾವು ಹೋಗಬೇಕು. ಈ ಹೇಳಿಕೆಗಳಿಂದ ಸರ್ಕಾರಕ್ಕೆ ಗೊಂದಲ ಹೇಳಿಕೆಗಳು ಕೊಡಕೂಡ್ದು. ಅದೇನೇ ಇದ್ದರೂ ಯಾರೇ ಇದ್ರೂ ಅದು ಒಂದು ನಾಲ್ಕು ಗೋಡೆ ಮಧ್ಯೆ ಮಾತಾಡೋಂಥದ್ದು ಆಗಬೇಕು. ಮಾಧ್ಯಮದ ಹೇಳಿಕೆಗಳು ಒಳ್ಳೇದಲ್ಲ ಅನ್ನೋದನ್ನು ನಾನು ಅವತ್ತಿಂದಲೂ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತೀನಿ. ನನಗೂ ಅಸಮಾಧಾನ ಇದೆ ಕೆಲವು ವಿಚಾರದಲ್ಲಿ ತುಮಕೂರು ಜಿಲ್ಲೆಯಲ್ಲಿ. ನಾನೆಲ್ಲ ನಿಮ್ಮ ಮೀಡಿಯಾದ ಮುಂದೆ ಹೇಳ್ಬೋದಲ್ಲ, ನಾನು ನನಗೆ ಡಿ ಕೆ ಶಿವಕುಮಾರ್ ಸಾಹೇಬರು ಒಂದು ಆದೇಶ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಪಕ್ಷಕ್ಕೆ ಅಗೌರವ ತರಂಥ ಒಂದು ಯಾವುದೇ ಅಸಮಾಧಾನಗಳು ಹೇಳ್ಕೂಡ್ದು ಅಂತ. ಸೊ ಹಾಗಾಗಿ ನಾನು ನಾನು ಸರಿಪಡಿಸ್ಕೋತೇನೆ, ಹೋಗಿ ಕೂತ್ಕೋತೀನಿ, ಕೇಳ್ತೀನಿ, ಎಲ್ಲ ವಿಚಾರಕ್ಕೂ ನನ್ನ ಇರೋಂಥ ಅಸಮಾಧಾನಗಳನ್ನು ನಮ್ಮ ಪಾರ್ಟೀಲಿ ಪಕ್ಷದಲ್ಲಿ ಕೇಳ್ತಾ ಇರ್ತೀನಿ. ಎಷ್ಟು ಸಾಧ್ಯವೋ ಅಷ್ಟನ್ನು ಬಗೆಹರಿಸ್ಕೊಡ್ತಾ ಇರ್ತಾರೆ. ನೋಡೋಣ.
ಸರಿ, ಧರ್ಮಸ್ಥಳ ಕೇಸಲ್ಲಿ ಈ ಇಡೀ ಪ್ರಕರಣವನ್ನ ಎನ್ ಐಗೆ ವಹಿಸಬೇಕು ಅಂತ ಹೇಳಿ ಬಿಜೆಪಿ ಆಗ್ರಹಿಸ್ತಾ ಇದೆ. ಈ ಸಂದರ್ಭದಲ್ಲಿ ಎಸ್ ಐ ಟಿ ಮಾಡಿರೋ ಸಂದರ್ಭದಲ್ಲಿ, ಎಲ್ಲ ಬಹಿರಂಗ ಆಗ್ತಿರೋ ಸಂದರ್ಭದಲ್ಲಿ ಎನ್ ಐ ಕೊಡುವಂಥದ್ದು ಸೂಕ್ತನಾ?
ಈಗ ಬಿ ಜೆ ಪಿಯವರು ಒಂದು ಅವರು ಸರ್ಕಾರ ನಡೆಸ್ಬೇಕಾದ್ರೆ ನಮ್ಮ ಲೋಕಲ್ ಪೊಲೀಸರು ಸಮರ್ಥರಿದ್ದಾರೆ ಅಂತ ಹೇಳ್ತಿದ್ರು. ಈಗ ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಲೋಕಲ್ ಪೊಲೀಸರು ಸಮರ್ಥರಿಲ್ಲ, ಕೇಂದ್ರ ಸರ್ಕಾರದವ್ರು ಕರೆಸಿ ಅಂತಾರೆ. ಅಂದರೆ ಅವ್ರಿಗೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ನಂಬಿಕೆ ಇಲ್ಲ ಅನ್ನೋದಾಯಿತು ಒಂದು, ಯಾವಾಗ ಅವ್ರ ಅಧಿಕಾರ ಇಲ್ಲದಿದ್ದಾಗ. ಎರಡನೇದು, ಈಗ ಎಸ್ ಐ ಟಿ ಅವ್ರ ತನಿಖೆ ಇನ್ನೂ ಏನೂ ಬಂದಿಲ್ಲ, ಯಾಕೆ ಇಷ್ಟು ಅವರು ಗೊಂದಲಕ್ಕೆ ಹೋಗ್ತಾವ್ರೆ? ಮೂರನೇದು, ಇವತ್ತು ವೀರೇಂದ್ರ ಹೆಗ್ಗಡೆ ಅವ್ರಿಗೆ ನಾವು ನೈತಿಕವಾಗಿ ಬಲ ಕೊಡ್ತೇವೆ ಅಂತೇಳಿ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮನ ಮಾಡಿ ಎಲ್ಲರೂ ಧರ್ಮಸ್ಥಳಕ್ಕೆ ಚಲೋ ಮಾಡಿದ್ರು. ಅದಾದಮೇಲೆ ಸೌಜನ್ಯ ಹೆಗಡೆ ಅವ್ರ ಮನೆಗೆ ಹೋಗಿ ಅವರ ವಕಾಲತ್ತನ್ನು ತೆಗೆದುಕೊತೀನಿ ಅಂತೇಳಿ ಆ ಪಕ್ಷದ ಅಧ್ಯಕ್ಷರು ಹೇಳಿರೋಂಥ ಮಾತು ನಾನು ಕೇಳ್ತಾ ಇದ್ದೇನೆ. ಯಾರ ಕಡೆ ಯಾವ ಕಡೆ ಅವರು ಹೇಳಿಕೆಗಳು, ಅವರ ಮನಸ್ಸು ಮತ್ತು ಮನಸ್ಥಿತಿ ಇದೆ ಅನ್ನೋದನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ ಜನ. ಒಂದು ಕಡೆ ಕೌರವರು ಬೇಕು ಅಂತಾರೆ, ಒಂದು ಕಡೆ ಪಾಂಡವರು ಬೇಕು ಅಂತಾರೆ. ಎಲ್ಲದಕ್ಕೂ ಕೃಷ್ಣ ಆಗ್ಲಿಕ್ಕಾಗತ್ತಾ? ಅವ್ರದ್ದು ಏನಿದೆ ನೀತಿ ಫಸ್ಟು ಸ್ಪಷ್ಟಪಡಿಸ್ಲಿ, ಮಿಕ್ಕಿದ್ದನ್ನು ನಾವು ಮಾತಾಡೋಣ.
ಸರ್, ಈಗ ಕುಮಾರಸ್ವಾಮಿ ಎನ್ ಐ ಎ ಕೊಡಬೇಕು ಅಂತೇಳಿ ಅಮಿತ್ ಶಾ ಅವರು ಭೇಟಿಯಾಗಿದ್ದಾರೆ ಧರ್ಮಸ್ಥಳದ ಪ್ರಕರಣ. ಕುಮಾರಸ್ವಾಮಿ ಅವರು ಕೂಡ ಈ ಪ್ರಕರಣದಲ್ಲಿ ರಾಜಕೀಯ ಮಾಡ್ಲಿಕ್ಕೆ ಶುರು ಮಾಡ್ತಾ ಇದಾರ ಅಂತ.
ಅವರು ನಾವ್ಯಾಕೆ ಹಿಂದೆ ಉಳಿದಿದ್ದೀವಿ ಅಂತ ಅವರು ಮುಂದೆ ಬರ್ಲಿಕ್ಕೆ ಪ್ರಯತ್ನ ಮಾಡ್ತಾವ್ರೆ ಅನಿಸುತ್ತೆ.
ಹ್ಮ್. ಈಗ ನೀವು ಧರ್ಮಸ್ಥಳ ಚಲೋ ಹೋಗ್ತಾ ಇದ್ದೀರಂತೆ ಸರ್ ಶನಿವಾರ.
ನಾವು ಶನಿವಾರ, ನಾನು ಇನ್ಫ್ಯಾಕ್ಟ್ ಒಂದು ನೂರು ಜನ ಗಾಡೀಲಿ ಹೋಗೋಣ ಅಂದ್ಕೊಂಡೆ, ಈಗಾಗಲೇ ಮುನ್ನೂರು ಕಾರ್ಗಳು ರಿಜಿಸ್ಟರ್ ಮಾಡಿದ್ದಾರೆ, ನಾವೆಲ್ಲ ಬರ್ತೀವಿ ಧರ್ಮಸ್ಥಳಕ್ಕೆ ಅಂತ. ನಾನು ಹೋಗ್ತಿರೋಂಥದ್ದು ಮಂಜುನಾಥನ ಆಶೀರ್ವಾದ ಪಡೀಲಿಕ್ಕೆ, ಹಾಗೇನೆ ವೀರೇಂದ್ರ ಹೆಗ್ಗಡೆ ಸಾಹೇಬ್ರನ್ನು ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಾಯಿದ್ದೀವಿ.
ಈಗ ಬಿಜೆಪಿ ಜೆ ಡಿ ಎಸ್ ಹೋಗೋದಕ್ಕೆ ನೀವು ವಿರೋಧ ಮಾಡ್ತೀರಾ, ಈಗ ನೀವುಗಳೇ ಹೋಗ್ತಾ ಇರೋದಕ್ಕೆ ಏನ್ ಅನ್ಬೇಕು?
ನಾನೇನು ವಿರೋಧ ಮಾಡಿಲ್ಲ, ಒಳ್ಳೇದಾಯ್ತು. ಏನು ಒಳ್ಳೆ ಜ ವರ್ಷಕ್ಕೊಮ್ಮೆ ಹೋಗೋಂಥದ್ದು ವಾಡಿಕೆ ನಮ್ಮ ಕುಣಿಗಲಲ್ಲಿ.
ಅಲ್ಲ, ಅವ್ರು ಮಾಡಿದ್ರೆ ರಾಜಕೀಯ ಅಂತೀರಾ, ನೀವು ಮಾಡೋದೇನು ಹಂಗಾರೆ?
ಆಹಾ, ನಾನು ಹೇಳ್ತಿರೋದು ಹೋಗಿ ದರ್ಶನ ಮಾಡ್ಕೊಂಬರೋದ್ರಲ್ಲಿ ತಪ್ಪಿಲ್ಲ, ರಾಜಕೀಯ ಅಂತ ಹೇಳ್ತಿರೋದು ಏನು ಇನ್ವೆಸ್ಟಿಗೇಷನ್ಸ್ ಮಾಡಲಿಕ್ಕಿಂತ ಮುಂಚೆ ಅವರೇ ಇನ್ವೆಸ್ಟಿಗೇಷನ್ಸ್ ಕೇಳಿದ್ರು ಬಿ ಜೆ ಪಿಯವರು. ನೀವು ಹಿಂದೆ ತೆಗೆದು ನೋಡಿ ದೃಶ್ಯಾವಳಿಗಳನ್ನ. ಇನ್ವೆಸ್ಟಿಗೇಷನ್ ಶುರು ಆಗಿಟ್ಕೆನೆ ಈಗ ಧರ್ಮ ಹೊಡಿತಾ ಇದ್ದಾರೆ, ಹಿಂದೂ ವಿಚಾರನ ಎಲ್ಲೋ ಒಂದು ಕಡೆ ಭಾಗ ಮಾಡ್ತಾವ್ರೆ ಅಂತ ಹೇಳ್ತಾರೆ. ನಿಮಗೆ ಕೋರ್ಟಿನ ಆದೇಶ ಸರ್ಕಾರಕ್ಕೆ ಬಂದರೆ ವಿಚಾರಣೆ ಮಾಡೋದು ಕೋರ್ಟಿನ ಆದೇಶದ ಪರ ಮಾಡಬೇಕಾಗಿರೋಂಥದ್ದು ನಮ್ಮ ಕರ್ತವ್ಯ ಅಲ್ವೇ? ಆಮೇಲಿಂದ ಯೂಟ್ಯೂಬಲ್ಲಿ ಮತ್ತು ಸಾಕಷ್ಟು ಸಾಮಾಜಿಕ ತಾಣಗಳಲ್ಲಿ ಧರ್ಮಸ್ಥಳದ ಬಗ್ಗೆ ಭಾಳಷ್ಟು ಗೊಂದಲ ಮೂಡಿಸಿದ್ರು. ಅದನ್ನು ತನಿಖೆ ಮಾಡಿ ಸತ್ಯವನ್ನು ಹೊರಗಾಕೋದು ಯಾರ ಕೆಲಸ? ಅದು ಸರ್ಕಾರದ ಕೆಲಸ ಅಲ್ವಾ? ಆ ಕಾರಣಕ್ಕೋಸ್ಕರ ನೀವು ತನಿಖೆನೇ ಮಾಡಿಕೂಡ್ದು, ನೀವು ಮಾಡ್ತಿರೋದು ತಪ್ಪಿದೆ ಅಂತ ಹೇಳಿದ್ರೆ ಧರ್ಮಸ್ಥಳದ ಬಂದಿರೋಂಥ ಆರೋಪನ ನಾವು ನಿವಾರಣೆ ಆಗಬೇಕು ಅಂತ ಧರ್ಮಸ್ಥಳದ ಧರ್ಮಾಧಿಪತಿಗಳು ವೀರೇಂದ್ರ ಹೆಗ್ಗಡೆಯವರು ಸ್ವಾಗತ ಮಾಡಿದ್ದಾರೆ. ಅದರಂತೆ ನಡೀತಾ ಇದೆ. ಅದು ಏನು ಬರುತ್ತೆ ರಿಪೋರ್ಟು ಅಸೆಂಬ್ಲಿಲಿ ಟೇಬಲ್ ಮಾಡ್ತಾರೆ. ಸೊ ಹಾಗಾಗಿ ಆ ವಿಚಾರದಲ್ಲಿ ನೀವು ತನಿಖೆ ಮಾಡಲಿಕ್ಕೆ ಯಾಕೆ ಅಡ್ಡಪಡಿಸ್ತಾ ಇದ್ದೀರಿ? ಈ ತನಿಖೆ ನಿಮ್ಗೇನು ತೊಂದರೆ ಆಗಿದೆ? ಈ ತನಿಖೆಯಲ್ಲಿ ನಿಮ್ಗೇನು ಶಾರ್ಟ್ ಫಾಲ್ಸ್ ಇದೆ? ನೀವೇನಕ್ಕೆ ಎನ್ ಐ ಎ ಕೇಳ್ತಾ ಇದ್ದೀರಿ ಅಂತ ಕೇಳ್ತೀನಿ ನಾನು.
ತನಿಖೆ ರಿಪೋರ್ಟ್ ಬರ್ದಲ್ಲ ಯಾಕಿನ ಈಗ ಹೋಗ್ತಾ ಇದೆ? ಯಾಕೆ ಕೇಳ್ತಾ ಇದ್ದಾರೆ? ನಮ್ಮ ಪೊಲೀಸರು ಸಮರ್ಥರಿಲ್ದಲೇ ದೆಹಲಿಯ ಸ ಆಡಳಿತದ ಪೊಲೀಸರು ಸಮರ್ಥರಿದ್ದಾರೆ. ನೀವು ಕೇಳ್ತಿರೋಂಥ ಉದ್ದೇಶ ಏನಿದೆ ಅದು ನಾವು ನಮಗೂ ಗೊತ್ತಾಗಬೇಕಲ್ಲ. ನಾವು ಕೇಳ್ತಿರೋದು ಸತ್ಯ ಸತ್ಯನ ಹೊರಗಡೆ ಬರಬೇಕು ಅಂತ ಕೇಳ್ತಾ ಇದ್ದೀವಿ. ಯಾರೂ ಇನ್ಫ್ಲುಯೆನ್ಸ್ ಮಾಡ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಏನು ನಡೀತಾ ಇದೆ ಅಂತ. ಇನ್ವೆಸ್ಟಿಗೇಷನ್ಸ್ ಅವ್ರು ಪ್ರಾಪರಾಗಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅದ್ರ ಬಗ್ಗೆ ಅಷ್ಟು ನಿಖರವಾಗಿ ಅವರು ಈ ಥರದ್ದು ಹೇಳಿಕೆಗಳು ಕೊಡ್ದಲೆ ದ್ವಂದ್ವ ಹೇಳಿಕೆಗಳನ್ನು ಕೊಟ್ಟು ಇಡೀ ಭಕ್ತರನ್ನ ದಾರಿ ತಪ್ಪಿಸೋಂಥ ಕೆಲಸನ ಭಾವನಾತ್ಮಕವಾಗಿ ಕೆಲಸ ಕೆಲಸವನ್ನು ಮಾಡ್ತಾ ಇರೋಂಥ ವಿಚಾರದಲ್ಲಿ ನಾವು ವಿರೋಧವಿದೆ.
ಸರ್, ಎರಡು ವರ್ಷದ ಹಿಂದೆ ಇಂಟೆಲಿಜೆನ್ಸ್ ಅವರು ಸರ್ಕಾರಕ್ಕೆ ಒಂದು ರಿಪೋರ್ಟ್ ಕೊಟ್ಟಿದ್ದಾರೆ. ಯಾವಾಗ ಸಂತೋಷ್ ರಾವ್ ನಿರಪರಾಧಿ ಅಂತ ಗೊತ್ತಾದ್ಮೇಲೆ ಇವರೆಲ್ಲ ಸಭೆ ಸೇರಿ ಧರ್ಮಸ್ಥಳಕ್ಕೆ ಹೆಸರಿಗೆ ಮಸಿ ಬಳಿಬೇಕು ಅನ್ನುವಂಥ ಒಂದು ಷಡ್ಯಂತ್ರ ಅವಾಗಲೇ ರೂಪಿಸಿದ್ರು. ಸರ್ಕಾರಕ್ಕೆ ಇಂಟೆಲಿಜೆನ್ಸ್ ವರದಿ ಕೊಟ್ಟಿದ್ದು, ವರದಿ ಕಾಪಿ ಕೂಡ ಈಗ ಬಹಿರಂಗ ಆಗಿದೆ. ಸರ್ಕಾರ ಅವಾಗ ಮೈ ಮರಿತು, ಇದನ್ನ ಯಾರು ಸೀರಿಯಸ್ ಆಗಿ ತಗೊಳ್ಳಿಲ್ಲ, ಇಲ್ಲಿ ತನಕ ಬರುತ್ತೆ ಅಂತ. ಈ ತರ ಕರ್ಕೊಂಡ್ ಬರೋದು, ಧರ್ಮಸ್ಥಳದ ಹೆಸರಿಗೆ ಮಸಿ ಬಳಿಬೇಕು ಅನ್ನುವಂಥದ್ದು ಎಲ್ಲಾ ವಿವರವನ್ನು ಕೂಡ ಅದರಲ್ಲಿ ಬರ್ದಿದ್ದಾರೆ ಇಂಟೆಲಿಜೆನ್ಸ್ ರಿಪೋರ್ಟ್ ಅಲ್ಲಿ. ಆದ್ರೆ ಸರ್ಕಾರ ಅದನ್ನ ಯಾಕೆ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಮತ್ತೆ ಅಂತ?
ಅಲ್ಲ, ಅವಾಗ ಇನ್ವೆಸ್ಟಿಗೇಷನ್ ಮಾಡಿದ್ರು ಇದೇ ಕತೆ ಹೇಳೋರು, ಯಾಕೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಅಂತ ಬಿ ಜೆ ಪಿಯವರು. ಅದು ಒಂದು ಹಣ್ಣಾಗಬೇಕು, ಒಂದು ವ್ಯವಸ್ಥೆ ರೂಪರೇಷೆ ಬರಬೇಕು, ಅದಾದಮೇಲೆ ತನಿಖೆಗಳು ಯಾವಾಗ ಮಾಡಬೇಕು ಅನ್ನೋದಕ್ಕೋಸ್ಕರ ಭಾಳ ಸೂಕ್ಷ್ಮವಾದ ಇದು ವಿಷಯ, ಗಂಭೀರವಾದಂಥ ವಿಚಾರ, ಸಡನ್ನಾಗಿ ತೆಗೆದುಕೋಬಾರ್ದು ಅಂತ ಹೇಳಿ ಅದನ್ನು ಮೋಸ್ಟ್ಲಿ ಎಲ್ಲ ಹತ್ರನೂ ಅಳೆದು ಸುರಿದು ಅವ್ರ ನಿರ್ಧಾರ ತೆಗೆದುಕೊಂಡಿರ್ತಾರೆ ಅನ್ಕೋತೀನಿ ಸರ್ಕಾರ.
ಎಸ್ ಎನ್ ಎಮ್ ಎಲ್ ನೀವು ಒಬ್ಬ ವೈದ್ಯರಾಗಿದ್ದೀರಿ. ಈ ಇತ್ತೀಚೆಗೆ ಸರ್ ಸಂತಾನಹರಣ ಮಾಡಬೇಕಾದಂಥ ಸಂದರ್ಭಗಳು ತುಂಬಾ ಬರ್ತಾ ಇದಾವೆ, ಅಂತ ಪ್ರಕರಣಗಳು ಕೂಡ ಜಾಸ್ತಿ ಆಗ್ತಿದೆ. ಮತ್ತು ಇವತ್ತು ಕೂಡ ಕೊಪ್ಪಳದಲ್ಲಿ ಒಂದು ತಾಯಿ ಮೃತಪಟ್ಟಿದ್ದಾರೆ. ಈ ತರ
ಸಂತಾನಹರಣ
ಈಗ
ಪ್ರಕರಣಗಳನ್ನ ಯಾವ ತರ
ಶಸ್ತ್ರಚಿಕಿತ್ಸೆ
ನಮ್ಮ ಭಾರತ ದೇಶದ ಸಂಸ್ಕೃತಿಲಿ ಸಮಾಜ ಪುರುಷರ ಆದ್ಯತೆಯ ಸಮಾಜ, ಪುರುಷರ ಡಾಮಿನೆಂಟ್ ಸಮಾಜ ಅಂತಾರೆ, ಮೇಲ್ ಡಾಮಿನೆಂಟ್ ಸೊಸೈಟಿ.
ತಡೆಗಟ್ಟುತ್ತೆ?
ಅದನ್ನು ಫಸ್ಟು ತೆ ತಲೆಯಿಂದ ತೆಗೆದಾಕಬೇಕು, ಅವೇರ್ನೆಸ್ ತರಬೇಕು. ಇವತ್ತು ನನ್ನ ಕುಣಿಗಲಲ್ಲಿ ಅದರಿಂದ ಸಫರಿಂಗ್ಸ್ ಆಗ್ತಿದ್ವಿ. ನಮ್ಮಲ್ಲಿ ಕುಣಿಗಲಲ್ಲಿ ಹೆಣ್ಣುಗಳು ಸಿಗದಲೇ ಯಾದಗಿರಿಗೆ ಹೋಗ್ತಾ ಇದ್ದೀವಿ, ಭಾಳ ನೋವು ತಂದಿದೆ. ಇದಕ್ಕೆ ನಾನು ದೊಡ್ಡ ಮಟ್ಟದಲ್ಲಿ ಅವೇರ್ನೆಸ್ ತರಬೇಕು ಅಂತ ಅಭಿಯಾನ ಶುರು ಮಾಡ್ಬೇಕಂತಿದ್ದೀನಿ ಡಾಕ್ಟ್ರಾಗಿ. ಯಾವುದೇ ಕಾರಣಕ್ಕೂ ಸಂತಾನ ಹರಣನ ಮಾಡಲಿಕ್ಕೆ ಬಿಡ್ಕೂಡ್ದು, ಇನ್ನೂ ಹೆಚ್ಚಿನ ಕ್ರಮವನ್ನು ಜರುಗಿಸಿ ಇದನ್ನು ತಡೆ ಹಿಡಿಬೇಕಾದಂಥ ಕೆಲಸಗಳು ಸರ್ಕಾರ ಮಾಡಬೇಕಾಗಿದೆ ಒತ್ತು ಕೊಡ್ತೀನಿ.
ಸೆಷನ್ ಅಲ್ಲಿ ಲಾಸ್ಟ್ ಟೈಮ್ ಒಂದ್ಸಲ ರೇಸ್ ಮಾಡಿದ್ರಿ ಅಲ್ವಾ?
ಹ್ಞೂ ಈಗ ಅದೇನು ಕೊಪ್ಪಳಲ್ಲಿ ಇದು ಭ್ರೂಣ ಹತ್ಯೆ ಆಗಿದೆಯಾ?
ಡೆತ್ ಇಲ್ಲ ಇಲ್ಲ, ಸಂತಾನಹರಣ ಶಸ್ತ್ರಚಿಕಿತ್ಸೆ ಮಾಡಕ್ ಹೋಗಿ ಡೆತ್ ಆಗಿದೆ ಅವಳೆ ಲೇಡಿ.
ಅಲ್ಲ, ಸಂತಾನ ಹರಣ ಅಂದರೆ that's okay, that is complication of negligence ಅಲ್ಲಲ್ಲ.
ಹಾ, ಸಂತಾನಹರಣ ಇಲ್ಲ, ಅವರೇನೋ ಡಾಕ್ಟರ್ ಇದು ಅಲ್ವಾ?
ಅಲ್ಲ, ಈ ಹೆಣ್ಮಕ್ಳು ವಿಚಾರಕ್ಕಲ್ಲಲ್ಲ ಇದು.
ಅಲ್ಲಲ್ಲ, ಭ್ರೂಣ ಹತ್ಯೆ ಅಲ್ಲ.
ಇಲ್ಲ, ಅಂದ್ರೆ ಆ ತಾಯಿನೇ ಹೋಗಿ ಇದ್ ಮಾಡಿಸ್ಕೊಳ್ಬೇಕಾಗುತ್ತೆ ಸರ್, ಸಂತಾನಹರಣ ಮಾಡಿಸ್ಕೊಳ್ಬೇಕು.
ಅದು ಫರ್ಟಿಲಿಟಿ, ಇದು
ಹ್ಮ್
ಫರ್ಟಿಲಿಟಿ.
ಸ್ಟೆರಿಲೈಸೇಷನು.
ಹಾ, ಸಂತಾನ ಹರಣ.
ನಾನು I thought ಲೈಕ್ ಇದು ಅನ್ಕೊಂಡೆ, ನಾನು ಕನ್ನಡ ಗೊತ್ತಾಗಲಿಲ್ಲ.
ಇಲ್ಲ
ಅದನ್ನು ಬೇಕಾದ್ರೆ ಚೇಂಜ್ ಮಾಡಿ, ಅದು
ಹ್ಮ್
ಹ್ಮ್
ನಾನು ಹೇಳ್ತೀನಿ.
ಹ್ಮ್
ಅದು ಚೇಂಜ್ ಮಾಡ್ಕೋಬೇಕು ಸರ್, ನೀವು ಹೇಳಿದ ಕ್ವಶನ್
ಹೌದು, ಸಂತಾನ ಹರಣ,
ಸಂತಾನ ಹರಣ ಅದೇ.
ಗೊತ್ತಾಯಿತು, ಇದು ಟ್ಯೂಬ ಟ್ಯೂಬೆಕ್ಟಮಿ.
ಭ್ರೂಣಹತ್ಯೆ. ಹಾ ಹಾ ಹಾ.
ನನಗೆ ಸಂತಾನಹರಣ ಅಂದರೆ ಗೊತ್ತಾಗಲಿಲ್ಲ ಅದು.
ಇಲ್ಲ ಇಲ್ಲ.
ಓಕೆ, ಯಾವುದೇ ಒಂದು ಮನುಷ್ಯನ ಪಾಪ್ಯುಲೇಷನ್ ಫ್ಯಾಮಿಲಿ ಪ್ಲ್ಯಾನಿಂಗ್ ಅನ್ನೋದನ್ನು ಇರೋದ್ರಲ್ಲಿ ಟ್ಯೂಬೆಕ್ಟಮಿ, ಸ್ಟೆರಿಲೈಸೇಷನು ಸಾಧಾರಣ ಸಿಂಪಲ್ ಪ್ರೊಸೀಜರ್ಸು. ಇಲ್ಲಿ ಎಲ್ಲೋ ಒಂದು ಕಡೆ ಒಂದು ಇನ್ಸಿಡೆನ್ಸ್ ಆಗಿರೋದನ್ನು ಕೇಳ್ಪಟ್ಟಿರೋಂಥದ್ದು, ಯಾವ ಕಾರಣಕ್ಕೋಸ್ಕರ ತಾಯಿ ಟ್ಯೂಬೆಕ್ಟಮಿ ಮಾಡೋದ್ರಲ್ಲಿ ಸತ್ತಿದ್ದಾಳೆ ಅನ್ನೋದಕ್ಕೆ ಇನ್ವೆಸ್ಟಿಗೇಷನ್ಸ್ ಆಗಬೇಕು. ನಾನೊಬ್ಬ ಮೆಡಿಕಲ್ ಪ್ರೊಫೆಷನಲ್ ಆಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಯಾವುದೇ ಒಂದು ಪ್ರೊಸೀಜರ್ ಮಾಡ್ಬೇಕಾದ್ರೆ ಪ್ರೀ ಆಪ್ ಸ ಒಂದು ಏನೇನು ಕಾಂಪ್ಲಿಕೇಶನ್ಸ್ ಇದ್ದಾರೆ ನೋಡಿ ನೋಡಿರ್ತಾರೆ. ಅದರಲ್ಲಿ ಏನಾದ್ರು ಇದೆಯಾ ಅಂತ ನೋಡಬೇಕು. ಹೈಪರ್ ಟೆನ್ಷನ್ ಇದೆಯಾ, ಇಲ್ಲ ಡಯಾಬಿಟಿಸ್ ಇದೆಯಾ, ಇಲ್ಲ ಬೇರೆ ಆ್ಯಡೆಡ್ ಸೂಪರ್ ಆ್ಯಡೆಡ್ ಏನಾರು ಕಾಂಪ್ಲಿಕೇಶನ್ಸ್ ಮೊದಲೇ ಪ್ರೀ ಡಿಸ್ಪೋಸಿಂಗ್ ಫ್ಯಾಕ್ಟರ್ಸ್ ಇತ್ತಾ ಅನ್ನೋದನ್ನು ನೋಡಬೇಕು. ಅದನ್ನು ತಿಳಿದಲ್ಲೇ ನಾನು ಮಾತಾಡೋದು ತಪ್ಪಾಗುತ್ತೆ. ಆದರೆ ಟ್ಯೂಬೆಕ್ಟಮಿಗೋಸ್ಕರ ಸಾವಾದರೆ ಅದೆಲ್ಲೋ ಒಂದು ಕಡೆ ನಾವು ದೊಡ್ಡ ಇನ್ವೆಸ್ಟಿಗೇಷನ್ಸ್ ಮಾಡಿ ಅದು ನೆಗ್ಲಿಜೆನ್ಸ್ ಅಂತ ಆಗ್ಕೂಡ್ದು ಅನ್ನೋದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾನು
ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಸರ್ ತಜ್ಞ ವೈದ್ಯರ ಕೊರತೆ ಇದೆ. ಮತ್ತೆ ಅವ್ರಿಗೂ ಕೂಡ ಅನಸ್ತೇಶಿಯಾ ಯಾವ ಪ್ರಮಾಣದಲ್ಲಿ ಕೊಡಬೇಕು ಅಂತ ಗೊತ್ತಾಗಲ್ಲ. ಈಗ ಅನಸ್ತೇಶಿಯಾದ ಒಂದು ಸ್ವಲ್ಪ ಎಡವಟ್ಟಾಗಿ ತಾಯಿ ತೀರ್ಕೊಂಡಿದ್ದಾಳೆ ಅಂತ ವರದಿಯಾಗಿದೆ ಸರ್.
ಯೂಶ್ವಲಿ ಸ್ಟೆರಿಲೈಸೇಷನ್ ಟ್ಯೂಬೆಕ್ಟಮಿಗೆ ಸ್ಪೈನಲ್ ಅನಸ್ತೀಷ್ಯ ಕೊಡ್ತಾರೆ. ಸ್ಪೈನಲ್ ಅನಸ್ತೀಷ್ಯ ಕೊಟ್ಟಾಗ ಯಾವುದೇ ಕಾರಣಕ್ಕೂ ಸಾವಾಗೋದು ವೆರಿ ರೇರ್, ಕಡಿಮೆ ಇದೆ. ಜನರಲ್ ಅನಸ್ತೀಸಿಯಲ್ಲಿ ಸಾವುಗಳು ಕೆಲವು ಟೈಮಲ್ಲಿ ಎಷ್ಟು ಆಗೋದು ಕಾಂಪ್ಲಿಕೇಶನ್ಸ್ ಜಾಸ್ತಿ ಇದೆ, ಟೂ ಪರ್ಸೆಂಟ್ ಇದೆ. ಇದು ಯಾವ ಅನಸ್ತೀಷ್ಯ ಕೊಟ್ಟಿದ್ದಾರೆ ಅಂತ ಚೆಕ್ ಮಾಡಬೇಕು, ಸ್ಪೈನಲ್ ಅನಸ್ತೀಷ್ಯನೋ ಇಲ್ಲ ಜನರಲ್ ಅನಸ್ತೀಷ್ಯ ಅಂತ ಒಂದು. ಎರಡನೇದು, ನೀವು ಹೇಳ್ದಂಗೆ ಸ್ಪೆಷಾಲಿಟಿ ಹ್ಯಾಂಡ್ಸು ಕೊಡಲಿಕ್ಕೆ ಸರ್ಕಾರದಲ್ಲಿ ಕೊರತೆ ಆಗಿರೋದ್ರಿಂದ ನಾನು ಪ್ರತಿಯೊಂದು ತಾಲೂಕಿನ ಆಸ್ಪತ್ರೆಗಳಿಗೆ ಯಾರಾದರೂ ಪಿ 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 ಮಾಡಲಿ, ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಲಿಕ್ಕೆ ಆಸ್ಪತ್ರೆಗಳನ್ನು ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ಮೆಡಿಕಲ್ ಎಜುಕೇಷನ್ ಮಿನಿಸ್ಟ್ರನ್ನ ನಾನು ಒತ್ತಾಯ ಮಾಡ್ತಾಯಿದ್ದೇನೆ. ನಮ್ಮ ತಾಲೂಕಲ್ಲೂ ಆ ಕಾರಣಕ್ಕೋಸ್ಕರನೇ ನಮ್ಮಲ್ಲಿ ಪಿ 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 ಮಾಡಲಲ್ಲಿ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇವೆಲ್ಲ ವಿಚಾರದಲ್ಲೂ ಸರ್ಕಾರದವರು ನಾವು ಇನ್ನೂ ಹೆಚ್ಚಿನ ರೀತಿ ಜಾಗೃತರಾಗಿ ಒಳ್ಳೆಯ ಒಂದು ಸ ಪ್ರತಿಯೊಬ್ಬರು ತಾಲೂಕಿಗೂ ಇಬ್ಬರು ಅನಸ್ತೀಶ್ ಅನಸ್ಥೆಟಿಸ್ಟ್ ಕೊಡಬೇಕು ಅಂತ ನಾನು ಒತ್ತಾಯ ಮಾಡ್ತಿರೋಂಥದ್ದನ್ನು ಈ ಒಂದು ಇನ್ಸಿಡೆನ್ಸ್ ಒಂದು ಸಾಕ್ಷಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು.